Hi guys, welcome to my channel. That is Sanjana Creations.
Hi friends, ನಮಸ್ತೆ. ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ದಿನದಲ್ಲಿ ನಾನು
ಕುಕ್ಕಿಂಗ್ ಅಂದ್ರೆ ಟ್ರೆಡಿಷನಲ್ ಫುಡ್ ಬಗ್ಗೆನೇ ಮಾಡ್ತಾ ಇದ್ದೆ. ಈಗ
ಈ ಒಂದು ವಿಡಿಯೋದಲ್ಲಿ ಒಂದು ವಿಶೇಷ ವಿಷಯವನ್ನ ತಿಳಿಸಿಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನದು ವಿಶೇಷ ವಿಷಯ ಅಂತ ಕೇಳಿದ್ರೆ ಫ್ರೆಂಡ್ಸ್, ನಾನು last two weeks backs Kerala ಹೋಗಿದ್ದೆ. ಸೊ ಕೇರಳ ಹೋಗಿದ್ದು ಗೊತ್ತೇ ಇದೆ, ನಾನು as a national Asian referee, A grade referee. So ನಮಗೆ ಏನು ಕೇಳಿದ್ರೆ, ನಮಗೆ ಆಸ್ ಯೂಶುವಲ್ ನಮಗೆ ಯೂನಿಫಾರ್ಮ್ ಇರ್ತದೆ, black pant, white ಆದ್ಮೇಲೆ ಮತ್ತೆ Tie ಅನ್ನ ಕೂಡ ಹಾಕೊಳ್ಳುವಂತ ಇದಿರ್ತದೆ.
sky blue shirt,
ಸೊ Tie ಕೊಟ್ಟಿದ್ರು ನಮಗೆ ಅಲ್ಲಿ ಎಷ್ಟು ಜನಕ್ಕೆ ಹಾಕೊಳ್ಳಿಕ್ಕೆ ಬರ್ಲಿಲ್ಲ. Tie, how to tie tie ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನಾನು ಹಲವಾರು ರೀತಿಯಲ್ಲಿ Tie ಅನ್ನ ಹೇಗೆ Tie ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ಮೂರರಿಂದ ನಾಲ್ಕು ಟೈಪ್ ನಾನು ಹೇಗೆ Tie ಮಾಡೋದು, ಕಟ್ಟೋದು, Tie ಹಾಕೋದು ಹೇಗೆ ಅನ್ನೋದ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲವನ್ನ ಕಂಪ್ಲೀಟ್ ಆಗಿ ನೋಡಿ, ಯಾಕೆಂದ್ರೆ ನಿಮಗೆ ಒಂದು ಸ್ಟೆಪ್ ಮಿಸ್ ಆದ್ರೂ ಕೂಡ ನಿಮಗೆ ಅದನ್ನ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಕಂಪ್ಲೀಟ್ ಆಗಿ ನೋಡಿ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಸೊ ಈಸಿ ಮೆಥಡ್ ಇದೆ, ಸ್ವಲ್ಪ ಡಿಫಿಕಲ್ಟ್ ಮೆಥಡ್ ಇದೆ, ಯಾವುದು ಕೂಡ ಮಾಡ್ಬೋದು. ಒಂದು ಟ್ವೆಂಟಿ ಸೆಕೆಂಡ್ಗಳಲ್ಲಿ ಮಾಡ್ಬೋದು ಅಥವಾ ಒಂದು ನಿಮಿಷ ಮಾಡ್ಬೋದು. ಸೊ ನೋಡಿ, ಈಗ ಇಲ್ಲಿವರೆಗೆ ನೀವು ಯಾರು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಒಂದು ನಿಮಗೆ ಇಷ್ಟ ಆಗ್ತದೆ ಅಲ್ವಾ, ಹಾಗಾದ್ರೆ ಒಂದು ಲೈಕ್ ಕೊಡಿ, ಏನೇ ಇಲ್ಲಿ ಒಂದು ಒಳ್ಳೆಯ ಕಮೆಂಟ್ ಮಾಡಿ. ಏನಪ್ಪ ಅವಳದು ಪುರಾಣ ಅಂತ ಕೇಳಬೇಡಿ. ದಯವಿಟ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತರುವ ಪ್ರಯತ್ನ ಮಾಡ್ತಾ ಇದ್ದೇನೆ, ನಿಮ್ಗೆ ಗೊತ್ತಿದೆ.
ಹಾಗಾದ್ರೆ ಟೈಮ್ ವೇಸ್ಟ್ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ.
ಈಗ ನೋಡಿ, ಇದನ್ನ ಸೊ ಇದನ್ನ ತಗೊಂಡಿದ್ದೀನಿ ಆಯ್ತಾ. How to tie a tie. So ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್, ಈಗ ನೋಡಿ ಈ ಎರಡು ಇದನ್ನ ಸ್ವಲ್ಪ ಶ ಕಾಣ್ತಾ ಇದೆಯಾ ಫ್ರೆಂಡ್ಸ್? ಇದನ್ನ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು, ಸೊ ಈ ಇದನ್ನ ಕೆಳಗೆ ಹಾಕೋಬೇಕು.
ಜಾಸ್ತಿ ಲೆಂತ್ ಇಟ್ಕೊಳ್ಳಿ, ಇದನ್ನ ಸ್ವಲ್ಪ ಶಾರ್ಟ್ ಆಗಿ ಇಟ್ಕೊಳ್ಳಿ.
ನೋಡಿ, ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಈ ಚಿಕ್ಕದನ್ನ ಹೀಗೆ ಕೆಳಗೆ ಹಾಕೊಳ್ಳಿ, ಓಕೆನಾ? ನಿಮ್ಮ ರೈಟ್ ಹ್ಯಾಂಡಲ್ಲಿ ಹೀಗೆ ಹೋಲ್ಡ್ ಮಾಡಿಟ್ಕೊಳ್ಳಿ, ರೈಟ್ ಹ್ಯಾಂಡಲ್ಲಿ ಹೀಗೆ ಹೋಲ್ಡ್ ಮಾಡಿಟ್ಕೊಳ್ಳಿ. ಇದನ್ನ ಕರೆಕ್ಟಾಗಿ ಐರನ್ ಮಾಡಿಟ್ಕೋಬೇಕು. ಸೊ ಇದನ್ನ ಟೈನ ಈಗ ಈ ಒಂದು ಸ್ಟೆಪ್ ಇದೆಯಲ್ಲ ನೋಡಿ, ಇದನ್ನ ನಿಮ್ಮ ಹೀಗೆ ತಂದು ಹೀಗೆ ತಂದು ನಿಮ್ಮ ರೈಟ್ ಹ್ಯಾಂಡ್ ಮೇಲೆ ಹಾಕೊಳ್ಳಿ. ರೈಟ್ ಹ್ಯಾಂಡ್ ಮೇಲೆ ಹೇಗೆ ಹಾಕೊಳ್ಳಿ ಅಂತ ಕೇಳಿದರೆ, ಈ ಒಂದು ಪಾರ್ಟ್ಸ್ ಇದೆಯಲ್ಲ, ಇದು ಹೊರಗಡೆ ಬರಬೇಕು. ಕಾಣಿಸ್ತಾ ಇದೆಯಾ? ಒಂದು ಹೊರಗಡೆ ಬರಬೇಕು. ಓಕೆ, ಈಗ ಹೊರಗಡೆ ಬಂದ ಮೇಲೆ ಇದನ್ನು ತೆಗೆದು ಈ ಒಂದು ಈ ಇಲ್ಲಿ ಮೇಲಿನಿಂದ ಹೀಗೆ ಹಾಕೊಳ್ಳಿ, ಫುಲ್ ಎಳ್ಕೊಳ್ಳಿ, ಸರಿ ಮಾಡ್ಕೋಬೇಕು ಅಲ್ಲಿ. ಓಕೆನಾ? ಸರಿ ಮಾಡ್ಕೋಬೇಕು. ಸೊ ನೋಡಿ ಕಾಣ್ತಾ ಇದೆಯಲ್ಲ? ಎಸ್. ಈಗ ಇದನ್ನು ಹೊರಗೆ ಹಾಕಿದ್ವಲ್ಲ, ಅದನ್ನ ಪುನಃ ನಿಮ್ಮ ಬಲಗೈ ಮೇಲೆ ಇಟ್ಕೊಳ್ಳಿ, ರೈಟ್ ಹ್ಯಾಂಡ್ ಮೇಲೆ,
ಒಳಭಾಗ ಹೊರಗೆ ಕಾಣುವಂತಿರಲಿ.
ಸೊ ಬಲಗೈ ಮೇಲೆ ಹೀಗೆ ಇಟ್ಕೊಂಡ್ರಲ್ಲ, ಈಗ ಇದನ್ನು ನಿಮ್ಮ ಫಿಂಗರನ್ನು, ಈ ಫಿಂಗರನ್ನು ಬಲಗೈನ ಇಂಡೆಕ್ಸ್ ಫಿಂಗರ್ನ ಸ್ಟ್ರೇಟ್ ಮಾಡ್ಕೊಳ್ಳಿ. ಈಗ ಇದನ್ನು ಇದು ನಿಮ್ಮ ಕಡೆ ಬರಲಿ, ಈ ಒಳಮುಖ ಇದೆಯಲ್ಲ ಇದು ನಿಮ್ಮ ಕಡೆ ಬರಬೇಕು. ಓಕೆ, ನಿಮ್ಮ ಕಡೆ ಬಂದು ಈಗ ಇದನ್ನು ಇದರ ಕೆಳಗಿನ ಕೆಳಗಿನಿಂದ ಕೆಳಗಿನಿಂದ ಮೇಲೆ ತೆಗೆದು, ಕೆಳಗಿನಿಂದ ಮೇಲೆ ತೆಗಿತೀವಲ್ಲ, ಈ ಫಿಂಗರ್ ಒಳಗೆ ಹೀಗೆ ಹಾಕೋದು. ಗೊತ್ತಾಯ್ತಾ?
ಗೊತ್ತಾಗಿಲ್ಲ ಫ್ರೆಂಡ್ಸ್, ಪುನಃ ನೋಡಿ, ರಿಪೀಟ್ ನಾನು ತೋರಿಸ್ತಾ ಇದ್ದೀನಿ.
ಗೊತ್ತಾಗಿಲ್ಲ ಹೇಳಿದ್ರೆ ಮತ್ತೊಮ್ಮೆ ತೋರಿಸ್ತೇನೆ. ಇಲ್ಲಿವರೆಗೆ ಗೊತ್ತಾಯ್ತಲ್ಲ? ಹೀಗೆ ಇದು. ಈಗ ಇದನ್ನು ಕೆಳಗಿನಿಂದ ಕೆಳಗಿನಿಂದ ತೆಗೆದು ಕೆಳಗಿನಿಂದ ತೆಗೆದು ಈ ಒಂದು ಇಲ್ಲಿ ಹಾಕಬೇಕು. ಓಕೆನಾ? ಓಕೆನಾ? ಈಗ ಇದನ್ನು ಬಿಟ್ಬಿಡಿ. ಈಗ ನೋಡಿ, ಇಷ್ಟ ಆಯ್ತಲ್ಲ? ಸೊ ಹೀಗೆ ಎಳಿತಾ ಬನ್ನಿ. ಈಗ
ನಾನಲ್ಲಿ ಮೇಲ್ ಬಟನ್ ಹಾಕಿಲ್ಲ, ಯಾಕಂದ್ರೆ ನನಗೆ ಮೈಕ್ ಇದೆ ಅಲ್ಲಿ ನೋಡಿ.
ಇಲ್ಲಿ ಸರಿ ಮಾಡ್ಕೋಬೇಕಾಗುತ್ತೆ.
ಸ್ವಲ್ಪ ಅಲ್ಲಿ ಎಳೆದ ಮೇಲೆ ಅಲ್ಲಲ್ಲಿ ಸರಿ ಮಾಡ್ತಾ ಬನ್ನಿ. ನೋಡಿ, ಈಗ ಪರ್ಫೆಕ್ಟ್ ಆಗಿದೆ.
ಕಾಣಿಸ್ತಾ ಇದೆ. ಇದು ಇದಕ್ಕಿಂತ ಇದು ಉದ್ದ ಬರಬೇಕು, ಇದು ಉದ್ದ ಬರಬಾರದು. ಓಕೆನಾ? ಹಾಗಾಗಿ ಅದನ್ನ ಶಾರ್ಟ್ ಆಗಿ ಇಟ್ಕೋಬೇಕು. ಈಗ ಇದನ್ನ ಇಲ್ಲಿ ಇದೆಯಲ್ಲ, ಇದ್ರ ಒಳಗೆ ಹೀಗೆ ಹಾಕು. ಇದು ಎರಡೂ ಮುಖ ಕೂಡ ಒಂದಕ್ಕೊಂದು ಅಭಿಮುಖವಾಗಿರ್ಬೇಕು. ಓಕೆನಾ? ಸೊ ಈಗ ನೋಡಿ.
ಸೊ ಫ್ರೆಂಡ್ಸ್, ಇದು ಪಕ್ಕಾ ಪರ್ಫೆಕ್ಟ್ ಆಗಿದೆ ನೋಡಿ.
ಎಸ್, ಇದು ನಮ್ಮ ಅಪ್ಪನ ಶರ್ಟ್ ಇದು. ಸೊ ಓಕೆನಾ? ನೋಡಿದ್ರಲ್ಲ ಈಗ?
ಎಸ್ ಫ್ರೆಂಡ್ಸ್, ಇದು ಒಂದು ಮೆಥಡ್ ನೋಡಿದ್ರಿ. ಇದು ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸಿದ್ರೆ ಈಗ ಇನ್ನೊಂದು ಮೆಥಡ್ ಹೇಳ್ತೇನೆ ಬನ್ನಿ. ಈಗ ಸೆಕೆಂಡ್ ಮೆಥಡ್ ನೋಡುವ, ಈಸಿ ಇದೆ.
ಸಿ ನೋಡಿ, ಈಗ ನಾನು ಇದನ್ನು ಹೀಗೆ ಕೈಗೆ ಹಾಕೊಂಡಿದ್ದೇನೆ ಕೆಳಗೆ. ಓಕೆ, ಇಲ್ಲಿ ಈ ಒಂದು ತಗೊಂಡು ಒನ್
ಒಂದು ರೌಂಡ್ ಹಾಕೊಳ್ಳಿ ನೋಡಿ.
Two
Second round,
three. ಮೂರು ರೌಂಡ್ ಬಂತು, ಕಾಣಿಸ್ತಿದೆಯಾ?
Third round.
One two three. Okay, ಸರಿ ಮಾಡ್ಕೋಬೇಕು. ಸೊ ಹೀಗೆ ಹೋಗ್ಬೇಕು, ಬೆರಳಿಲ್ಲಿ ಇಲ್ಲಿ. ಈಗ ಈಗ ಒನ್ ಟೂ ತ್ರೀ. ಓಕೆನಾ, ಕಾಣಿಸ್ತಾ ಇದೆಯಲ್ಲ? ಈಗ ಒನ್ ಬಿಟ್ಟು second one just pull it.
Second one ತಗೊಳ್ತಿರೋಲ್ಲ, ಅದನ್ನೇ ಸ್ವಲ್ಪ ಪುಲ್ ಮಾಡ್ತಾ ಬನ್ನಿ, ಸ್ವಲ್ಪ ಸ್ವಲ್ಪವಾಗಿ ಅದನ್ನೇ ಎಳಿತಾ ಬನ್ನಿ. ಹಿಂದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಈಸಿ ಮೆಥಡ್ ಸ್ನೇಹಿತರೆ, ಇದು ಸ್ವಲ್ಪ ಅಲ್ಲಲ್ಲಿ ಸರಿ ಮಾಡ್ತಾ ಬರಬೇಕು. ಓಕೆನಾ? ನೋಡಿ ಈಗ ಸರಿಯಾಗಿದೆ. ಹಿಂದಿನದು ಮೊದಲನೆಗಿಂತ ಅಂದ್ರೆ ಎದುರುಗಡೆಗಿಂತ ಚಿಕ್ಕದಿರ್ಬೇಕು.
ಇದು ಕೂಡ ಹಾಕ್ಕೊಂಡು
ಈಗ ಹಾಕಿ ನೋಡಿ, ಹಾಕಿದಾಗ ಕರೆಕ್ಟ್ ಆಗಿ ಬರುತ್ತೆ.
ಸರಿ ಮಾಡ್ಕೋಬೇಕಾಗುತ್ತೆ
ಅಡ್ಜಸ್ಟ್ ಮಾಡ್ಕೊಳ್ಳಿ,
ನೋಡಿ.
ಸರಿ ಆಯ್ತಲ್ವಾ? ನೋಡಿ, ನಿಂತು ನೋಡಿ. ಓಕೆ, ಎಸ್,
ಹಿಂದಿಂದ ಎಳೆದ್ರೆ ನಮ್ಗೆ ಬೇಕಾದ ಇದಕ್ಕೆ ಸೆಟ್ ಮಾಡ್ಬೋದು, ಸೆಟ್ ಮಾಡ್ಬೋದು. ಸಿ
ಮೇಲಿನ ಬಟನ್ ಹಾಕಿದ್ಮೇಲೆ ಸೆಟ್ ಮಾಡ್ಕೊಳ್ಬೇಕು, ಸರಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಎಸ್, ಈಗ ಸೆಕೆಂಡ್ ಒನ್ ಕೂಡ ಆಯ್ತು. ಈಗ ಇನ್ನು third one ನೋಡೋದಿದ್ರೆ ನೋಡಿ.
see second,
Yes, okay, yes yes friends, ಈಗ ಸೆಕೆಂಡ್ ಸ್ಟೆಪ್ ಆದ್ಮೇಲೆ ಥರ್ಡ್ ಸ್ಟೆಪ್, ಇದು ಇನ್ನೂ ಈಸಿ ಇದೆ.
okay, second one
ಬನ್ನಿ ಹೇಗೆ ಅಂತ ಅದನ್ನ ಹೇಳ್ಕೊಡ್ತೀನಿ. ಇದಂತೂ ಒಂದು ಟ್ವೆಂಟಿ ಸೆಕೆಂಡ್ಸ್ ಅಲ್ಲಿ ನೀವು ಈಸಿ ಆಗಿ ಹಾಕೋಬಹುದು.
ನೋಡಿ, ಇದು ಕೂಡ ಕೈಯಲ್ಲಿ, ಓಕೆ, ಕೈಯಲ್ಲಿ ಕಾಣಿಸ್ತಾ ಇದೆಯಾ?
ಓಕೆನಾ? ಸರಿಯಾಗಿ ನೋಡ್ಕೊಳ್ಳಿ.
ಸೊ ಈಗ ಇಷ್ಟು ಡಿಸ್ಟೆನ್ಸ್ ಇಟ್ಕೊಳ್ಳಿ, ಇದನ್ನು ರೌಂಡ್ ಮಾಡುವ ಹೀಗೆ. ಸೊ ಒಂದು ರೌಂಡ್ ಆಯಿತು.
ಗೊತ್ತಾಗದ್ರೆ ಸ್ವಲ್ಪ ವಿಡಿಯೋವನ್ನು ಹತ್ತಿರದಿಂದನೇ ಇಟ್ಕೊಳ್ತೇನೆ ನೋಡಿ. ಇದು ಇನ್ನ ಈಸಿ ಇದೆ ಅಂತ ಹೇಳಿದ್ರೆ ಸೊ ನೀವು ಈಸಿಯಾಗಿ ಇಮ್ಮಿಡಿಯೇಟ್ ಆಗಿ ಹಾಕೊಂಡು ಹೋಗ್ಬೋದು. Tie ಹಾಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನ ಹೇಗೆ ಹಾಕೊಳ್ಳೋದು ಕೂಡ ಮೇನ್.
ಈಗ ಇದನ್ನು ರೌಂಡ್ ಹಾಕಿ
ಅದನ್ನ ಪ್ರತಿಯೊಂದು ಕಲ್ತ್ಕೋಬೇಕಾಗುತ್ತೆ ಸ್ನೇಹಿತರೆ.
ಒಂದು ರೌಂಡ್.
ನೋಡಿ, ಒಂದ್ ರೌಂಡ್ ಆಯ್ತಲ್ಲ.
ಓಕೆ, ಈಗ ಎರಡನೇ ರೌಂಡ್ ಬರುವಾಗ ಹೀಗೆ ಬರಬೇಕು. ಈಗ ಒಳಗಿನದು ಹೀಗೆ ಮಾಡಿ ಫಸ್ಟ್ ಇದು ಇದನ್ನು ಹೀಗೆ ಹೀಗೆ ತೆಕ್ಕೊಳ್ಳಿ, ಆಯಿತಾ? ನೋಡ್ತಾ ಇದ್ರಲ್ಲ? ಸರಿ, ಈಗ ಇದಿದೆಯಲ್ಲ, ಫಸ್ಟ್ ಒಂದು ಹಾಕಿದ್ದನ್ನು ನಿಮ್ಮ ಈಗ ಫಸ್ಟನ್ನು ಹಾಕಿದ್ದನ್ನು ಈಗ ಹಾಕೊಳ್ಳಿ, ಓಕೆನಾ? ಸೊ ಸೆಕೆಂಡ್ ಒನ್ ಇದು, ಅದನ್ನು ಎಳೀರಿ ಈಗ.
ಈ ಸ್ಟೆಪ್ ಅಂತೂ ವೆರಿ ಈಸಿ ಇದೆ ಸ್ನೇಹಿತರೆ.
ಈ ರೀತಿ
ನೋಡಿ, ಜಸ್ಟ್ ಫುಲ್ ಮಾಡಿದ್ರೆ ಸಾಕು, ನಿಮ್ಗೆ Tie ಆಗೋಯ್ತು. ಈಗ ಸೊ ಒಂದು ಟ್ವೆಂಟಿ ಸೆಕೆಂಡ್ಸ್ ಅಲ್ಲಿ ನೀವು ಇದನ್ನ ಈಸಿಯಾಗಿ ಹಾಕೋಬಹುದು. ಓಕೆನಾ? ಎಷ್ಟು ಬೇಗ ಆಯ್ತಲ್ವಾ? ಎಸ್, ಇದಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಬಂದಿದೆ.
ಇದು ಕೂಡ ಅದ್ಭುತವಾದ Tie ರೆಡಿ ಆಯಿತು.
ನೋಡಿ, ಇದನ್ನ ಕೆಳಗಿನಿಂದ ಮೇಲ್ವರೆಗೂ ತೋರಿಸ್ತಾ ಇದ್ದೀನಿ. ಸೊ ಹಿಂದಿನದು ಮುಂದಿನಕ್ಕಿಂತ ಸ್ವಲ್ಪ ಶಾರ್ಟ್ ಆಗಿರ್ಬೇಕು, ಯಾಕೆ ಹೊರಗಡೆದ್ದು ಕಾಣಬಾರ್ದಲ್ವಾ? ಸೊ ಎಸ್, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಎಸ್,
ಅದೇ
ಹಲವಾರು ರೀತಿಯಲ್ಲಿ Tie ಹಾಕ್ಬೋದು ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾನು ನಾಲ್ಕು ಮೆಥಡ್ ಅನ್ನ ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ.
ಕಾಣ್ತಾ ಇದೆಯಾ?
ಸೊ ಮೂರು ಆಯ್ತು, ಈಗ ಮೂರು ಮೆಥಡ್ ಅಲ್ಲಿ ತೋರಿಸಿದೆ.
ಈಸಿಯಾಗಿ ಮಾಡ್ಬೋದು.
ಈಗ ನಾಲ್ಕನೇ ಒಂದು ಕೊನೆಯ ಮೆಥಡ್ ಅನ್ನ ತೋರಿಸ್ತಾ ಇದ್ದೀನಿ. ಅದು ನೆಲದಲ್ಲಿ ಇಟ್ಬಿಟ್ಟು ಹೇಗೆ ಅನ್ನೋದನ್ನ ಕೂಡ ತೋರಿಸ್ತಾ ಇದ್ದೀನಿ.
ಶಾರ್ಟ್ ಬಂದಿದೆ ಕೆಳಗಿನದು.
ಓಕೆನಾ? ನೋಡಿ, ಇದು ಥರ್ಡ್ ಮೆಥಡ್.
ಜಸ್ಟ್.
ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಾಲರ್ ಹಾಕಿದ ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು. ಜಸ್ಟ್ ಲಾಸ್ಟ್ ಬಟನ್ ಆದ್ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು. Okay, yes friends, different content ಅನ್ನ ನಾನು ನನ್ನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತೀರಾ. Different types of traditional food and tour trips ಇರ್ಬೋದು, ಯೋಗ ಎಕ್ಸರ್ಸೈಸ್ ಇರ್ಬೋದು. ಎಸ್ ಫ್ರೆಂಡ್ಸ್, ಈಗ ಥರ್ಡ್ ಸ್ಟೆಪ್ ಆಯಿತು, ಥರ್ಡ್ ಮೆಥಡ್ ಆಯ್ತು. ಈಗ ಫೋರ್ತ್ ಒನ್ ಹೇಗೆ ಅಂತ ನೋಡೋಣ ಬನ್ನಿ. ಫೋರ್ತ್ ಮೆಥಡ್ ಕೂಡ ಈಸಿ ಇದೆ. ಇದನ್ನ ನೆಲದಲ್ಲೇ ಇಟ್ಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಒಂದು ಒಳ್ಳೆ ಕ್ವಾಲಿಟಿ Tie ಹಾಕೊಳ್ಳಿ ಸ್ನೇಹಿತರೆ ಯಾವಾಗೂ. ಯಾಕೆಂದ್ರೆ ಒಂದು ಪ್ಯಾಂಟ್ ಶರ್ಟ್ ಚೆನ್ನಾಗಿರುವಾಗ Tie ಲೋ ಕ್ವಾಲಿಟಿದು ಹಾಕೋಬಾರ್ದು. ಸೊ ನೋಡಿ, ಈಗ ಇದನ್ನೇ ಒಂದ್ ರೌಂಡ್ ಸುತ್ಕೋಬೇಕು. ಯಾವ ರೀತಿ ಸುತ್ಕೋಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ಇದ ಹೊರಗಡೆಯ ಭಾಗ ಮೇಲೆ ಬರ್ಬೇಕು. ಓಕೆ, ಸರಿಯಾಗಿ ನೋಡ್ಕೊಳ್ಳಿ. ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ನೀವು ಕರೆ ಡೈರೆಕ್ಟ್ ಆಗಿ ನೋಡೋದು ಹೆಚ್ಚು ನಿಮಗೆ ಆ ಬರ ಗೊತ್ತಾಗತ್ತೆ ಅಂತ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇದು ಕೂಡ ಒಂದ್ ರೌಂಡ್ ತಗೊಳ್ಬೇಕು. ಈ ಕಡೆ ಒಂದ್ ರೌಂಡ್ ತಗೊಂಡು ಮೇಲಿನ ಭಾಗ ಅಂದ್ರೆ ಒಳಗಿನ ಭಾಗ ಮೇಲೆ ಕಾಣ್ಬೇಕು. ಓಕೆ, ಎಸ್, ಈಗ ಒಂದ್ ರೌಂಡ್ ಟ್ವಿಸ್ಟ್ ಮಾಡುವ. ಟ್ವಿಸ್ಟ್ ಮಾಡುವ ಅಂದ್ರೆ ಫೋಲ್ಡ್ ಮಾಡುವ. ಅದೇ ಮತ್ತೊಂದು ರೌಂಡ್ ಫೋಲ್ಡ್ ಮಾಡುವ. ಈಗ ನೋಡಿ, ಈಗ ಅದು ಸ್ಟ್ರೇಟ್ ಆಗಿರ್ಲಿ, ಯಾಕೆಂದ್ರೆ ತುಂಬಾ ಲೋ ಕ್ವಾಲಿಟಿದ್ದು ಯಾಕೆ ಅಂತ ಹೇಳಿದ್ರೆ ಅಂದ್ರೆ ಫೋಲ್ಡ್ ಆಗ್ಬಿಡುತ್ತೆ ಅಂತ, ಚಂದ ಕಾಣುದಿಲ್ಲ, ನೀಟ್ ಅನ್ಸೋದಿಲ್ಲ. ಈಗ ಇದನ್ನ ಎರಡನ್ನು ಸೇರ್ಸ್ಕೊಳ್ಳಿ. ಆ ಕಡೆ ಸಣ್ಣದನ್ನ ಈ ಕಡೆ ದೊಡ್ಡದ್ರೊಳಗೆ ಹಾಕೊಳ್ಳಿ, ಇದನ್ನ ಒಳಗೆ ತೋರಿಸ್ಕೊಳ್ಳಿ. ಓಕೆ, ಎಸ್, ನಿಮಗೆ ಈಸಿಯಾಗಿ ನೋಡಿ ಇದನ್ನ. ಎಸ್ ಫ್ರೆಂಡ್ಸ್, ಈಗ ಇಲ್ಲೇ ಜಸ್ಟ್ ಪುಲ್ ಮಾಡಿ ಅದನ್ನ ಎಳ್ಕೊಳ್ಳಿ. ಓಕೆ, ಎಸ್, ಈಗ ನೋಡಿ ಈಸಿಯಾಗಿ Tie ರೆಡಿ ಆಯ್ತು. ಫ್ರೆಂಡ್ಸ್, Tie ಹಾಕೋದು ಅಷ್ಟೇ ಅಲ್ಲ, ಹೇಗೆ ಹಾಕೊಂಡ್ರಿ ಅನ್ನೋದು ಕೂಡ ಮುಖ್ಯ. ಒಂದೊಂದ್ ಕಡೆ ಹೋದ್ರೆ ಅವರಿಗೆ Tie ಹಾಕೊಳ್ಳಿಕ್ಕೆ ಬರೋದಿಲ್ಲ. ಎಲ್ಲಾರು ಸೇರಿ ಯಾರಿಗೆ Tie ಹಾಕ್ಲಿಕ್ಕೆ ಬರ್ತದೆ ಅವರಿಗೆ ಒಂದೇ ಜನ ರಶ್ ಆಗಿ ನನಗೆ ಹಾಕೊಡು ನನಗೆ ಹಾಕೊಡು ಅಂತ ಕೇಳ್ತಾರೆ. ನಮಗೆ ಕೇರಳ ಹೋದಾಗ ಆಗಿದ್ದು ಅಷ್ಟೇ. ಅದರ ಬದಲು ಈಸಿಯಾಗಿ ಕಲ್ತ್ಕೊಬಿಟ್ರೆ ನಮಗೆ ನಾವೇ Tie ಯಾವ ಮೆಥಡ್ ಅಲ್ಲಿ ಬೇಕಾದ್ರೂ ಹಾಕಬಹುದು. ನೋಡಿ ಫ್ರೆಂಡ್ಸ್, ಇದು ಈಸಿಯಾಗಿ ಹಾಕಿದೆ. ಈಸಿ ಅಲ್ವಾ ಇದು ಫ್ರೆಂಡ್ಸ್? ನಿಮ್ಗೆ ಏನ್ ಅನ್ಸುತ್ತೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಆ ಓಕೆ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಯಾರಿಗೆ ಗೊತ್ತಿಲ್ಲ ಶೇರ್ ಮಾಡಿ. ಹಾಗೆ ಯಾರು ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ವಿಶೇಷವಾದ ವಿಭಿನ್ನವಾದ ಮತ್ತು ವಿಷಯದೊಂದಿಗೆ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೇನೆ. ಫುಡ್ ಇರ್ಬೋದು, ಟ್ರಿಪ್, ಟೂರು, ಅದರ ಬಗ್ಗೆ ಇನ್ಫಾರ್ಮೇಶನ್ ಇರ್ಬೋದು, ಎಲ್ಲವನ್ನ ತಿಳಿಸ್ಕೊಡ್ತೇನೆ. ಸೊ ಫೈನಲಿ ನಿಮಗೆ ಯಾವ ಮೆಥಡ್ ಇಷ್ಟ ಆಯಿತು, ನಾಲ್ಕು ಮೆಥಡಲ್ಲಿ ನಿಮಗೆ ಯಾವ ಮೆಥಡ್ ಇಷ್ಟ ಆಯಿತು ಅನ್ನೋದನ್ನು
ನನಗೆ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಬರೀ Tie ಹಾಕ್ಕೊಳ್ಳೋದಷ್ಟೇ ಅಲ್ಲ, ಅದನ್ನು ಹೇಗೆ ಹಾಕ್ಕೊಳ್ಳೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ಹಲವಾರು ಮೆಥಡ್ಗಳಿಗೆ ಇದೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ thank you, thanks for watching. ಎಂದಿನಂತೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಫೈನಲಿ ಒಂದು ದಿಕ್ಸೂಚಿ ಮಾತು ಅಥವಾ ಒಂದು ಜೀವನಕ್ಕೆ ಒಂದು ಒಳ್ಳೆಯ ಮಾತು ಏನದು ಹೇಳ್ತೀನಿ ಬನ್ನಿ.
ಚಿನ್ನ ಕೊಟ್ಟರೂ ಬೇಡ ಕನ್ನ ಹಾಕುವರ ಸಂಘ, ಅನ್ನ ಕೊಟ್ಟರೂ ಬೇಡ ಅವಿವೇಕಿಗಳ ಸಂಘ, ಹಾಲು ಕೊಟ್ಟರೂ ಬೇಡ ಹಂಗಿಸುವವರ ಸಂಘ, ಆಸ್ತಿ ಕೊಟ್ಟರೂ ಬೇಡ ನಾಸ್ತಿಕರ ಸಂಘ, ಮರುಕ್ಷಣವೇ ಮರಣ ಬಂದರೂ ಸರಿ ಮಾಡಬೇಕು ಉತ್ತಮರ ಸಂಘ. ಇದೇ ಈ ಹೊತ್ತಿನ ದಿಕ್ಸೂಚಿ ಮಾತು. Thank you friends, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮೊಂದಿಗೆ. ಅಲ್ಲಿವರೆಗೂ thank you, bye bye, see you, ಧನ್ಯವಾದ.